ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ರಾಜ್ಯ ಬಿಜೆಪಿಯೊಳಗೊಂದು ಪ್ರತಿಪಕ್ಷ ಹುಟ್ಟಿಕೊಂಡಿರುವುದನ್ನು ಸ್ಪಷ್ಟವಾಗಿ ಮನಗಂಡಿರುವ ಬಿಜೆಪಿ ವರಿಷ್ಠರು ಹೊಸ ಕಾರ್ಯತಂತ್ರದೊಂದಿಗೆ ದಾಳ ಉರುಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ದೆಹಲಿಗೆ ದೌಡಾಯಿಸಿರುವ ಕರ್ನಾಟಕ ಬಿಜೆಪಿ ನಾಯಕರಿಗೆ ನೇರವಾಗಿ ಕಾಲಾವಕಾಶ ನೀಡುವ ಬದಲು ತಾವೇ ದಿನಾಂಕ ಸಮಯ ನಿಗದಿಪಡಿಸಿ ಮಾತುಕತೆಗೆ ಕರೆಯುವ ಪ್ರಯೋಗ ಮಾಡಿದ್ದಾರೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಸಾಲ ಪಡೆದವರ ಹಿತರಕ್ಷಣೆಗಾಗಿ ಮೈಕ್ರೋ ಫೈನಾನ್ಸ್ಗಳಿಗೆ ಸುಗ್ರೀವಾಜ್ಞೆಯ ಮೂಗುದಾರ ಹಾಕಲು ಸರ್ಕಾರ ಸಿದ್ಧಪಡಿಸಿರುವ ಕರಡು ಪ್ರಸ್ತಾವನೆ ಗುಡ್ಡ ಬಗೆದು ಇಲಿ ಹಿಡಿದಂತಾಯಿತೆ. ಇಂಥದ್ದೊಂದು ಚರ್ಚೆ ರಾಜ್ಯದಲ್ಲೀಗ ಸದ್ದು ಮಾಡುತ್ತಿದೆ. ಕರ್ನಾಟಕ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಎರಡು ಸಾವಿರದ ಇಪ್ಪತ್ತೈದು ತ್ವರಿತವಾಗಿ ಜಾರಿ ಬಯಸಿ ಸರ್ಕಾರ ರಾಜ್ಯಪಾಲರ ಅಂಕಿತಕ್ಕೂ ಕಳುಹಿಸಿದೆ. ರಾಜಭವನದಲ್ಲಿರುವ ಸುಗ್ರೀವಾಜ್ಞೆ ಅನುಮೋದಿತ ಕರಡು ಪ್ರಸ್ತಾವನೆಯ ಲಭ್ಯ ವಿವರಗಳ ಪೈಕಿ ನಂಬರ್ ಒಂದು ಸಂಕ್ಷಿಪ್ತ ಶೀರ್ಷಿಕೆ, ಅನುಷ್ಠಾನ ಮತ್ತು ಅನ್ವಯದಡಿ ಸಾದರಪಡಿಸಿದ ಅಂಶಗಳು ಗಮನಾರ್ಹವಾಗಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಪ್ರಧಾನಿ ನರೇಂದ್ರ ಮೋದಿ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಬುಧವಾರ ಭಾಗಿಯಾಗಿ ಪುಣ್ಯಸ್ನಾನ ಮಾಡಲಿದ್ದಾರೆ. ಬೆಳಗ್ಗೆ ಹತ್ತು ಐದಕ್ಕೆ ಪ್ರಯಾಗ್ರಾಜ್ ವಿಮಾನ ನಿಲ್ದಾಣಕ್ಕೆ ಆಗಮಿಸುವ ಅವರು ಅಲ್ಲಿಂದ ಏರಿಯಲ್ ಘಾಟ್ ತಲುಪಲಿದ್ದಾರೆ. ಅಲ್ಲಿಂದ ದೋಣಿಯ ಮೂಲಕ ತ್ರಿವೇಣಿ ಸಂಗಮಕ್ಕೆ ತೆರಳಿ ಗಂಗಾಮಾತೆಗೆ ಪೂಜೆ ಸಲ್ಲಿಸಿ ಪವಿತ್ರ ಸ್ನಾನ ಮಾಡಲಿದ್ದಾರೆಂದು ತಿಳಿದುಬಂದಿದೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಲೋಕಸಭೆಯಲ್ಲಿ ಮಂಗಳವಾರ ರಾಷ್ಟ್ರಪತಿ ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆ ವೇಳೆ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ, ರಾಷ್ಟ್ರಪತಿ ಭಾಷಣ ಟೀಕಿಸಿದ್ದ ಪ್ರತಿಪಕ್ಷ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಾಗೂ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಅರವಿಂದ ಕೇಜ್ರಿವಾಲ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಜತೆಗೆ ಎನ್ಡಿಎ ಆಡಳಿತದಲ್ಲಿ ಕೈಗೊಂಡಿರುವ ಜನಪರ ಯೋಜನೆ ಕಾರ್ಯಕ್ರಮಗಳ ಕುರಿತು ವಿವರ ಮಾಹಿತಿ ತೆರೆದಿಟ್ಟರು. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಅಮೆರಿಕ ಮೊದಲು ನೀತಿಯಡಿ ಅಕ್ರಮ ವಲಸಿಗರ ವಿರುದ್ಧ ಸಮರ ಸಾರಿರುವ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತೀಯರ ವಿರುದ್ಧ ಮೊದಲ ಹಂತದ ಕಾರ್ಯಾಚರಣೆ ಆರಂಭಿಸಿದ್ದಾರೆ. ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳಿದಂತೆ ಅಕ್ರಮ ವಲಸಿಗರನ್ನು ದೇಶದಿಂದ ಹೊರಕಳಿಸುವ ಅಭಿಯಾನದ ಆರಂಭಿಕ ಭಾಗವಾಗಿ ಇನ್ನೂರ ಐದು ಭಾರತೀಯರನ್ನ ಅಮೆರಿಕದಿಂದ ವಾಪಸ್ ಕಳುಹಿಸಲಾಗಿದೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಗಂಟೆ ಹೊಡಿ ಸಂಬಳ ಪಡಿ ಎಂದು ಶಿಕ್ಷಕರನ್ನ ಛೇಡಿಸುತ್ತಿದ್ದ ಕಾಲ ಈಗಿಲ್ಲ. ಬೋಧನೆ ಜತೆ ಜತೆಯಲ್ಲೇ ಜನಗಣತಿ, ಜಾನುವಾರು ಸರ್ವೆ ಸೇರಿದಂತೆ ಹತ್ತಾರು ಇಲಾಖೆಗಳ ಕೆಲಸ ಹೆಗಲೇರಿದೆ. ಇವುಗಳ ಜೊತೆಯಲ್ಲೇ ಉತ್ತರದಾಯಿತ್ವ, ಪಾರದರ್ಶಕತೆ ಹಿನ್ನೆಲೆಯಲ್ಲಿ ದಿನನಿತ್ಯದ ಪ್ರತಿ ಚಟುವಟಿಕೆಗಳನ್ನ ಆನ್ಲೈನ್ನಲ್ಲಿ ಕೇಂದ್ರೀಕರಿಸುವ ಸವಾಲಿದೆ. ಹೀಗಾಗಿ ಮುಖ್ಯ ಶಿಕ್ಷಕರು ಸಾಕಪ್ಪ ಸಾಕು ಎಂದು ನಿಟ್ಟುಸಿರು ಬಿಡುತ್ತಾ ದಿನ ದೂಡುವಂತಾಗಿದೆ. ಈ ವಿಶೇಷ ವರದಿ ಮುಖಪುಟದಲ್ಲಿದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹದಿನಾರನೇ ಬಜೆಟ್ ಮಂಡಿಸುವ ಉದ್ದೇಶದಿಂದ ಪೂರ್ವಾಭ್ಯಾಸಕ್ಕಾಗಿ ವೇಳಾಪಟ್ಟಿ ಸಿದ್ಧಪಡಿಸಿಕೊಂಡಿದ್ದಾರೆ. ಇದರನ್ವಯ ಫೆಬ್ರವರಿ ಆರರಿಂದ ಐದು ದಿನ ಸಭೆ ನಡೆಸಲಿರುವ ಅವರು ನಲವತ್ತೇಳು ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಸಚಿವರ ಜತೆ ಸಮಾಲೋಚನೆ ನಡೆಸುವ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ತಯಾರಿ ಉದ್ದೇಶದಿಂದ ಕರ್ನಾಟಕ ವಿದ್ಯುತ್ ಭವನದ ಸಭಾಂಗಣದಲ್ಲಿ ನಡೆಯುವ ಪೂರ್ವಭಾವಿ ಚರ್ಚೆಗೆ ತಯಾರಿಗಾಗಿ ಬರುವಂತೆ ಪ್ರತಿ ಇಲಾಖೆಗೆ ಸಿಎಂ ಕಚೇರಿ ಸೂಚನೆ ಕಳಿಸಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಮೆಕ್ಸಿಕೋ ಮತ್ತು ಕೆನಡಾ ಮೇಲೆ ಹೆಚ್ಚುವರಿ ಸುಂಕ ವಿಧಿಸುವ ಅಮೆರಿಕದ ನಿರ್ಧಾರದಿಂದಾಗಿ ಸೋಮವಾರ ಕುಸಿದಿದ್ದ ಭಾರತೀಯ ಷೇರುಪೇಟೆ ಈಗ ಆ ನಿರ್ಧಾರದ ಅನುಷ್ಠಾನವನ್ನು ಅಮೆರಿಕ ಒಂದು ತಿಂಗಳು ಮುಂದೂಡಿದ್ದರಿಂದಾಗಿ ಮಂಗಳವಾರ ಚೇತರಿಕೆ ಕಂಡಿದೆ. ಸೆನ್ಸೆಕ್ಸ್ ಸಾವಿರದ ಮುನ್ನೂರ ತೊಂಬತ್ತೇಳು ಅಂಕಗಳಷ್ಟು ಏರಿಕೆಯಾಗಿ ಎಪ್ಪತ್ತೆಂಟು ಸಾವಿರದ ಐನೂರ ಎಂಬತ್ಮೂರಕ್ಕೆ ತಲುಪಿದೆ. ಇದು ಒಂದು ತಿಂಗಳಲ್ಲಿಯೇ ದಾಖಲೆ ಏರಿಕೆಯಾಗಿದೆ. ನಿಫ್ಟಿ ಮುನ್ನೂರ ಎಪ್ಪತ್ತೆಂಟು ಅಂಕಗಳಷ್ಟು ಹೆಚ್ಚಳವಾಗಿ ಇಪ್ಪತ್ಮೂರು ಸಾವಿರದ ಏಳುನೂರ ಮೂವತ್ತೊಂಬತ್ತಕ್ಕೆ ತಲುಪಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಒಂದೇ ಹಂತದ ದೆಹಲಿ ವಿಧಾನಸಭೆ ಚುನಾವಣೆಗೆ ಅಖಾಡ ಸಜ್ಜಾಗಿದ್ದು ಬುಧವಾರ ಮತದಾನ ನಡೆಯಲಿದೆ. ಫೆಬ್ರವರಿ ಎಂಟಕ್ಕೆ ಫಲಿತಾಂಶ ಪ್ರಕಟವಾಗಲಿದೆ. ಆಡಳಿತಾರೂಢ ಆಮ್ ಆದ್ಮಿ ಪಕ್ಷ ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿ ಹಿಡಿಯುವ ನಿರೀಕ್ಷೆಯಲ್ಲಿದ್ದರೆ ಬಿಜೆಪಿ ಕಮಲ ಅರಳಿಸುವ ವಿಶ್ವಾಸದಲ್ಲಿದೆ. ಕಾಂಗ್ರೆಸ್ ಕೂಡ ಅಚ್ಚರಿಯ ಫಲಿತಾಂಶ ನೀಡುವುದಾಗಿ ಹೇಳಿಕೊಂಡಿದೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ಫೋರ್ಬ್ಸ್ ಎರಡು ಸಾವಿರದ ಇಪ್ಪತ್ತೈದರ ಬಲಾಢ್ಯ ರಾಷ್ಟ್ರಗಳ ಪಟ್ಟಿ ಬಿಡುಗಡೆ ಮಾಡಿದೆ. ಅಮೆರಿಕ ಮೊದಲ ಸ್ಥಾನ ಪಡೆದಿದ್ರೆ ಚೀನಾ ಎರಡನೇ ಸ್ಥಾನದಲ್ಲಿದೆ. ಭಾರತ ಹನ್ನೆರಡನೇ ಸ್ಥಾನ ಪಡೆದಿದೆ. ನಾಯಕತ್ವ, ಆರ್ಥಿಕ ಪ್ರಭಾವ, ರಾಜಕೀಯ ಶಕ್ತಿ, ಬದಲಾದ ಅಂತಾರಾಷ್ಟ್ರೀಯ ಮೈತ್ರಿ ಮತ್ತು ಮಿಲಿಟರಿ ಬಲವನ್ನು ಆಧರಿಸಿ ಹಾಗೂ ವಿವಿಧ ಮಾನದಂಡ ಪರಿಗಣಿಸಿ ಶ್ರೇಯಾಂಕ ನೀಡಲಾಗಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಉತ್ತರಾಖಂಡದಲ್ಲಿ ನಡೆಯುತ್ತಿರುವ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದ ಈಜು ವಿಭಾಗದಲ್ಲಿ ಕರ್ನಾಟಕದ ಪುರುಷರ ಹಾಗೂ ಮಹಿಳಾ ತಂಡಗಳು ಸಮಗ್ರ ಚಾಂಪಿಯನ್ಶಿಪ್ ಪಡೆದು ಗೆದ್ದುಕೊಂಡಿವೆ. ಕೂಟದ ಏಳನೇ ದಿನವೂ ರಾಜ್ಯದ ಈಜುಪಟುಗಳು ನಾಲ್ಕು ಬಂಗಾರ ಪದಕದೊಂದಿಗೆ ಅಭಿಯಾನ ಮುಗಿಸಿದ್ರೆ ನಿತಿನ್ ಎಚ್ ವಿ, ಪ್ರಕಾಶ್ ರಾಜ್ ಮತ್ತು ಶಿಖಾ ಗೌತಮ್, ಅಶ್ವಿನಿ ಭಟ್ ಜೋಡಿ ಕ್ರಮವಾಗಿ ಬ್ಯಾಡ್ಮಿಂಟನ್ ಪುರುಷರ, ಮಹಿಳಾ ಡಬಲ್ಸ್ ವಿಭಾಗದಲ್ಲಿ ಸ್ವರ್ಣ ಸಾಧನೆ ಮಾಡಿತ್ತು. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.